ನಿಮ್ಮ ಬಳಿ 2 ರೂಪಾಯಿ ನಾಣ್ಯ ಇದ್ದರೆ ಭರ್ಜರಿ ಗುಡ್ ನ್ಯೂಸ್, ನೀವೇ ಲಕ್ಷಾಧಿಪತಿ. ಇಲ್ಲಿದೆ ನೋಡಿ ಮಾಹಿತಿ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲ ಕನ್ನಡದ ಸಮಸ್ತ ಜನತೆಗೆ. ನಾಣ್ಯಗಳು ಅವುಗಳ ಮೂಲ ಮೌಲ್ಯದಿಂದ ಕಾಲಾನಂತರದಲ್ಲಿ ಮೌಲ್ಯವನ್ನು ಪಡೆಯುತ್ತವೆ. ಆದಾಗ್ಯೂ ಇದು ಎಲ್ಲಾ ನಾಣ್ಯಗಳಿಗೆ ಅನ್ವಯಿಸುವುದಿಲ್ಲ. ಕೆಲವು ನಾಣ್ಯಗಳಿಗೆ ಮಾತ್ರ ಇಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ನಿಮ್ಮ ಬಳಿ ಆ 2 ರೂಪಾಯಿ ನಾಣ್ಯ ಇದ್ದರೆ 5 ಲಕ್ಷ ಪಡೆಯಬಹುದು. ಆದರೆ ಅದು ಹೇಗೆ ಎಂದು ತಿಳಿಯಲು ಈ ಸುದ್ದಿ ಓದಿ. ಕೆಲವು ವಸ್ತುಗಳು ವಯಸ್ಸಾದಂತೆ ಮೌಲ್ಯವನ್ನು ಹೆಚ್ಚಿಸುತ್ತವೆ. ಅದರಲ್ಲೂ ನಾಣ್ಯಗಳ ವಿಷಯದಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ನಾಣ್ಯಗಳು ಯಾವುದೇ ವರ್ಷಗಳವರೆಗೆ ವಯಸ್ಸಾಗುವುದಿಲ್ಲ. ನಾಣ್ಯಗಳು ಅವುಗಳ ಮೂಲ ಮೌಲ್ಯಕ್ಕಿಂತ ಕಾಲಾನಂತರದಲ್ಲಿ ಹೆಚ್ಚು ಮೌಲ್ಯಯುತವಾಗುತ್ತವೆ. ಆದಾಗ್ಯೂ ಇದು ಎಲ್ಲಾ ನಾಣ್ಯಗಳಿಗೆ ಅನ್ವಯಿಸುವುದಿಲ್ಲ. ಕೆಲವು ನಾಣ್ಯಗಳಿಗೆ ಮಾತ್ರ ಇಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ನಿಮ್ಮ ಬಳಿ ಆ 2 ರೂಪಾಯಿ ನಾಣ್ಯ ಇದ್ದರೆ 5 ಲಕ್ಷ ಪಡೆಯಬಹುದು. ಆದರೆ ಅದು ಹೇಗೆ ಎಂದು ತಿಳಿಯಲು ಈ ಸುದ್ದಿ ಓದಿ. ಹಳೆಯ ನಾಣ್ಯಗಳನ್ನು ಹೊಂದಿರುವವರು ಈಗ ಆ ನಾಣ್ಯಗಳನ್ನು ಆನ್ಲೈನ್ನಲ್ಲಿ ನಗದುಗಾಗಿ ಮಾರಾಟ ಮಾಡುತ್ತಿದ್ದಾರೆ. ಈ ಮೂಲಕ ಲಕ್ಷಗಟ್ಟಲೆ ಆದಾಯ ಗಳಿಸುತ್ತಿದ್ದಾರೆ. ನಿಮ್ಮ ಬಳಿಯೂ ಹಳೆಯ ನಾಣ್ಯಗಳಿದ್ದರೆ ಅವುಗಳನ್ನು ಕೂಡ ಮಾರಾಟ ಮಾಡಬಹುದು. ಅವುಗಳ ಬೆಲೆ ಎಷ್ಟು ಎಂದು ನೀವು ಆನ್ಲೈನ್ನಲ್ಲಿ ನಿರ್ಧರಿಸಬಹುದು. ಉದಾಹರಣೆಗೆ, ನಿಮ್ಮ ಹಿಂಭಾಗದಲ್ಲಿ ಭಾರತದ ರಾಷ್ಟ್ರಧ್ವಜವಿರುವ 1994ರ 2 ರೂಪಾಯಿ ನಾಣ್ಯವಿದ್ದರೆ ಆ ನಾಣ್ಯದಿಂದ ನೀವು 5 ಲಕ್ಷ ರೂಪಾಯಿಗಳನ್ನು ಗಳಿಸಬಹುದು. ನೀವು www.clicker.comನಲ್ಲಿ ಹಳೆಯ ನಾಣ್ಯಗಳು ಮತ್ತು ಕರೆನ್ಸಿ ನೋಟುಗಳನ್ನು ಮಾರಾಟ ಮಾಡಬಹುದು. ಇದಕ್ಕಾಗಿ ನೀವು ಮೊದಲು ಈ ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ಲಾಗಿನ್ ಆದ ನಂತರ ಪೋಸ್ಟ್ ಫ್ರೀ ಆಡ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಾಣ್ಯದ ಎರಡೂ ಬದಿಯ ಫೋಟೋಗಳನ್ನು ಅಪ್ಲೋಡ್ ಮಾಡಿ. ನಂತರ ನೀವು ಬೆಲೆಯನ್ನು ಹೊಂದಿಸಿ ಮತ್ತು ನೀವು ಎಷ್ಟು ನಾಣ್ಯಗಳಿಗೆ ಮಾರಾಟ ಮಾಡಲು ಬಯಸುತ್ತೀರಿ ಎಂಬುದನ್ನು ಪೋಸ್ಟ್ ಮಾಡಿ. ನಿಮ್ಮ ಮೊಬೈಲ್ ಸಂಖ್ಯೆ ಮತ್ತು ನಿಮ್ಮ ಜಿಮೇಲ್ ಐಡಿಯನ್ನು ಸಹ ಅಲ್ಲಿ ನೀವು ನೀಡಿ. ಅಲ್ಲದೆ ನಾಣ್ಯವನ್ನು ಅನನ್ಯವಾಗಿಸುತ್ತದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ವಿವರಗಳನ್ನು ಒದಗಿಸುವ ಮೂಲಕ ನಿಮ್ಮ ಪೋಸ್ಟ್ ಅನ್ನು ನೋಡುವ ಜನರು ನಾಣ್ಯವನ್ನು ಇಷ್ಟಪಟ್ಟರೆ ಅದನ್ನು ಖರೀದಿಸುವ ಸಾಧ್ಯತೆ ಹೆಚ್ಚು. ಅದರ ನಂತರ ಅವರು ನಿಮ್ಮೊಂದಿಗೆ ಒಪ್ಪಂದ ಮಾಡಿಕೊಳ್ಳುತ್ತಾರೆ. ತದನಂತರದಲ್ಲಿ ನೀವು ಹಣವನ್ನು ನೇರವಾಗಿ ನಿಮಗೆ ನೀಡಲಾಗುತ್ತದೆ ಮತ್ತು ವ್ಯಕ್ತಿಗೆ ನಾಣ್ಯವನ್ನು ನೀಡಬೇಕು. ಹಳೆಯ ನಾಣ್ಯ ಖರೀದಿದಾರರು ನಿಮ್ಮಿಂದ ಕಡಿಮೆ ಬೆಲೆಗೆ ಖರೀದಿಸುತ್ತಾರೆ. ಅವುಗಳನ್ನು ವಿದೇಶದಲ್ಲಿ ಹರಾಜು ಮಾಡಲಾಗುತ್ತದೆ. ಇದು ಒಂದು ರೀತಿಯ ವ್ಯಾಪಾರ. ಇಂತಹ ಹಳೆಯ ನಾಣ್ಯಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆ ಇದೆ. ಜಗತ್ತಿನಲ್ಲಿ ಯಾರು ಬೇಕಾದರೂ ಮಾರಾಟ ಮಾಡಬಹುದು. ಸರ್ಕಾರಿ ಯೋಜನೆ, ಸರ್ಕಾರಿ ಉದ್ಯೋಗಗಳು ಮತ್ತು ಖಾಸಗಿ ಕಂಪನಿ ಉದ್ಯೋಗದ ಬಗ್ಗೆ ದೈನಂದಿನ ಮಾಹಿತಿಯನ್ನು ಪಡೆಯಲು ನಮ್ಮ ಕನ್ನಡ ಬಿಂದು ವಾಟ್ಸಾಪ್ ಚಾನಲ್ಗೆ join ಆಗಿರಿ.